ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, 7 ದಿನಗಳ ಕಾಲಾವಧಿಯನ್ನು ತಗೊಂಡಿದ್ಲು ವಿದ್ಯಾ. ಇಲ್ಲಿ ಚಂಪಾ ತಪ್ಪಿತಸ್ಥಳಲ್ಲ, ಇನ್ನೋಸೆಂಟ್ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ. ಆದರೆ 7 ದಿನಗಳ ಕಾಲ ಕಳ್ತದೆ. ಇನ್ನೇನು ಬೆಳಗ್ಗೆ ಆಗೋಷ್ಟರಲ್ಲಿ ನಿನ್ನನ್ನು ನೀನು ಪ್ರೂವ್ ಮಾಡ್ಕೋಬೇಕು, ಇಲ್ಲಾಂದರೆ ಮನೆಯಿಂದ ಹೊರಗಡೆ ಇರಬೇಕಾಗತ್ತೆ ಅಂತ ಈಶ್ವರಿ ಆಲ್ರೆಡಿ ಮನೆಯಿಂದ ಹೊರಡೋಕ್ಕೂ ಮುನ್ನನೇ ವಿದ್ಯಾಗೆ ಎಚ್ಚರಿಸಿದ್ರು. ಆದರೆ ವಿದ್ಯಾ ನಾಳೆ ಯಾರ ಮನೆಯಿಂದ ಹೋಗ್ತಾರೆ ಅನ್ನೋದು ಗೊತ್ತಾಗುತ್ತೆ ಅಂತಾನೆ ಸವಾಲು ಹಾಕಿ ಮನೆಯಿಂದ ಹೊರಗಡೆ ಬಂದಿದ್ಲು. ಬೆಳಗ್ಗೆ ಆಗದ ಇತ್ತ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಸುಭಾಷ್ ಸ್ನೇಹಿತನಿಗೆ ಇಲ್ಲಿ ಚಂಪಾ ಕಾಲ್ ಮಾಡ್ತಾಳೆ. ಚಂಪಾ ಕಾಲ್ ಮಾಡಿದ ವಿಡಿಯೋ ಕಾಲಿಂಗನ್ನು ಮಾಡ್ತಾಳೆ. ಕಾಲ್ ಮಾಡಿದ್ರ ಮುಖಾಂತರ ವಿಡಿಯೋ ಸ್ಕ್ರೀನ್ ಸೇವರನ್ನ ಕೂಡ ಆನ್ ಮಾಡಿರ್ತಾಳೆ. ಇತ್ತ ಕಡೆ ಆತನನ್ನ ನಂಬಿಕೆ ಹುಟ್ಟಿಸುವುದಕ್ಕೆ ಚಿನ್ನ, ಒಡವೆ, ದುಡ್ಡು ಎಲ್ಲವನ್ನ ಕೂಡ ತೆಗೆದುಕೊಂಡು ಬಂದಿದ್ದೀನಿ ಅಂತ ಚಂಪಾ ವಿಡಿಯೋ ಕಾಲಿಂಗ್ ಅಲ್ಲಿ ತೋರಿಸ್ತಿದ್ದಾಳೆ. ಹೌದಾ, ಎಲ್ಲನೂ ಕೂಡ ತಗೊಂಡು ಬಂದಿದ್ಯಾ? ಸರಿ ಆಯ್ತು ಬಿಡು, ಇವತ್ತು 7 ದಿನ ಮುಗಿಯತ್ತ, ನಿನ್ನನ್ನು ಅವ್ರು ಹೊರಗಡೆ ಹಾಕ್ತಾರೆ. ಹೊರಗಡೆ ಹಾಕಿದ್ಮೇಲೆ ನೀನು ನಾನು ಒಂದಾಗೋಣ, ಯಾಕಂದ್ರೆ ಆಮೇಲೆ ಯಾರು ಕೂಡ ನಿನ್ನನ್ನು ಹುಡ್ಕೋದು ಇಲ್ಲ, ಪ್ರಾಬ್ಲಮ್ ಕೂಡ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ವಿಶ್ವ ಹೇಳ್ಬಿಡ್ತಾನೆ ಸುಭಾಷನ ಸ್ನೇಹಿತ. ಹಾಗಾಗಿ ಈ ಕಡೆ ಚಂಪಾಗೆ ಯೋಚನೆ ಆಗ್ಬಿಡತ್ತೆ, ಏನ್ ಮಾಡುದು ಅಕ್ಕ, ಅವನು ಈ ರೀತಿ ಮಾತಾಡ್ಬಿಟ್ನಲ್ಲ, ಖಂಡಿತ ಇವತ್ತು ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮನ್ನ ಸಾಬೀತುಪಡಿಸ್ಕೊಳ್ಳೋಕೆ ಸಾಧ್ಯ ಆಗೋದೇ ಇಲ್ಲ ಅಂತ ಚಂಪಾ ತುಂಬಾನೇ ನೊಂದ್ಕೋತಾಳೆ. ಈ ಕಡೆ ವಿದ್ಯಾ ಸಮಾಧಾನ ಮಾಡ್ತಿದ್ದಾಳೆ. ಅದರ ನಡುವೆ ಅಲ್ಲಿಗೆ ವಿನಂತಿ ಬರ್ತಾಳೆ. ವಿನಂತಿ ಬಂದಿದೆ, ಏನ್ ಮಾತಾಡ್ತಿದ್ರ ಅಲ್ಲಿ ಮಾವ ಕರೀತಿದ್ದಾರೆ, ನೀವಿಬ್ರು ಬಂಡವಾಳ ಇವತ್ತು ಹೊರಗಡೆ ಬರುತ್ತೆ. ಅಲ್ಲಿ 7 ದಿನ ಟೈಮ್ ಕೇಳಿದೆ ಅಲ್ವಾ, ಇವತ್ತು 7 ದಿನ ಆಯ್ತು, ಅಲ್ಲಿ ಮಾವ ಸಾಕ್ಷಿ ತೋರಿಸ್ಲಿ ಅಂತ ಹೇಳಿ ನಿಮ್ಮನ್ನ ಕರೆದಿದ್ದಾರೆ, ನಡೀರಿ ಹೋಗೋಣ ಅಂತ ಹೇಳಿ ಕರೀತಾಳೆ. ಈ ಕಡೆ ವಿದ್ಯಾ ಅಕ್ಕ ಏನು ಮಾಡೋದು, ನಿಜಕ್ಕೂ ಸಾಕ್ಷಿನೇ ಇಲ್ವಲ್ಲ, ಮುಗೀತು ಇವತ್ತು ನನ್ನ ಕತೆ ಅಂತ ಹೇಳಿ ಚಂಪಾ ಅನ್ಕೋತಾಳೆ. ಏನು ಯೋಚನೆ ಮಾಡಬೇಡ ಬಾ ಅಂತ ಹೇಳಿ ವಿದ್ಯಾ ಮತ್ತೆ ಚಂಪಾ ಇಬ್ರು ಕೂಡ ಮನೆ ಒಳಗಡೆ ಬರ್ತಾರೆ. ಮನೆ ಒಳಗಡೆ ಬರ್ತದಾಗೆ ಶಿವರಾಮೇಗೌಡರು ಇಡೀ ಕುಟುಂಬ ಅಲ್ಲಿ ಸೇರಿದ. ಏನಮ್ಮ ವಿದ್ಯಾ, ನೀನು ಸಮಯ ಕೇಳಿದೆ ಅಲ್ವಾ, ಚಂಪಾ ತಪ್ಪಿತಸ್ಥಳಲ್ಲ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ನನಗೆ 7 ದಿನ ಬೇಕು ಅಂತ, ಆದ್ರೆ ಈಗ 7 ದಿನಗಳು ಮುಗ್ದದ, ನಿನ್ನ ಹತ್ರ ಸಾಕ್ಷಿ ಇದೆಯಾ ಇಲ್ಲಿ ಚಂಪಾ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ಅಂತ ಕೇಳಿದಾಗ ಇಲ್ಲಿ ವಿದ್ಯಾ ತಲೆ ತಗ್ಸಿ ಇಲ್ಲ ಅಂತ ಹೇಳ್ಬಿಡ್ತಾಳೆ. ಇಲ್ಲ ಅಂತ ಹೇಳ್ತದ್ದಾಗಿನ ಇತ್ತ ಕಡೆ ಈಶ್ವರಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಕ್ಷಣಕ್ಕೂ ಇವಳು ಈ ಮನೆಯಲ್ಲಿ ಇರಬಾರ್ದು ಅಂತ ಹೇಳಿ ಚಂಪಾ ಮತ್ತೆ ವಿದ್ಯಾ ವಿರುದ್ಧವಾಗಿ ಮಾತನಾಡ್ತಾರೆ. ಆಗ ಇಲ್ಲಿ ಶಿವರಾಮೇಗೌಡರು ಹಾಗಿದ್ರೆ ಸಾಕ್ಷಿ ಇಲ್ಲ ಅಂದಮೇಲೆ ನೀನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೊಳಕ್ ಆಗ್ತಿಲ್ಲ ಅಂದಮೇಲೆ 7 ದಿನ ಮುಗೀತು ಅಂದಮೇಲೆ ಇನ್ನು ಒಂದು ಕ್ಷಣಕ್ಕೂ ಕೂಡ ಈ ಮನೇಲಿ ಇರ್ಕೂಡ್ದು ನೀವು ಅಂತ ಹೇಳಿ ಹೇಳಬೇಕು. ಅಷ್ಟರಲ್ಲಿ ಭದ್ರ ವಿಶ್ವನನ್ನ ಒದ್ದು ಮನೆ ಒಳಗಡೆ ಕರ್ಕೊಂಡು ಬರ್ತಾರೆ. ನೋಡಿದ್ದೆ ಸುಭಾಷ ಅಚ್ಚರಿ ಆಗ್ತದಾನೆ. ನಿಜಕ್ಕೂ ಅವನ ಮುಖದಲ್ಲಿ ಭಯ ಅನ್ನೋದು ಕಾಣಿಸ್ತಾ ಇದೆ. ಈ ಕಡೆ ಶಿವರಾಮೇಗೌಡರು ಯಾರಿದು ಅಂತ ಕೇಳಿದಾಗ ಅದು ಅಪ್ಪ ಇವನ ಸುಭಾಷನ ಸ್ನೇಹಿತ, ಅದೇ ಚಂಪಾ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ ಅಂತ ಹೇಳಿ ಮಾತನಾಡ್ತಿದ್ರಲ್ವಾ, ಅದೇ ಹುಡುಗ ಇವನನ್ನ, ಇವನ್ ಜೊತೆನೇ ಸಂಬಂಧ ಇಟ್ಕೊಂಡಿದ್ದಾಳೆ ಚಂಪಾ ಅಂತ ಹೇಳಿ ಸುಭಾಷ್ ಕೂಡ ಮಾತನಾಡ್ತಿರೋದು, ಸಾಕ್ಷ್ಯಗಳನ್ನ ತೋರಿಸಿದ್ದು ಅಂತ ಹೇಳ್ತಾರೆ. ಯಾಕೆ ರೀತಿ ಹೊಡೆದು ಕರ್ಕೊಂಡು ಬಂದಿದ್ಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ವಿದ್ಯಾನ. ವಿದ್ಯಾ ಜೊತೆಯಾಗಿ ಭದ್ರಾ ನಿಂತ್ಕೊಂಡಿದ್ರು. ಹಾಗಾಗಿ ಆ ದಿನ ಬೆಳಗ್ಗೆ ಚಂಪಾ ವಿಡಿಯೋ ಕಾಲಿಂಗಲ್ಲಿ ವಿಶ್ವನ್ ಜೊತೆ ಮಾತಾಡಬೇಕಿದ್ರೆ ವಿದ್ಯಾ ಸ್ಕ್ರೀನ್ ಸೇವರ್ ಆನ್ ಮಾಡಿದೆ. ಅದೇ ಕಾರಣಕ್ಕೆ ಆ ಒಂದು ಸ್ಕ್ರೀನ್ ಸೇವರನ್ನು ತೆಗೆದುಕೊಂಡಿದ್ದೆ. ಅಲ್ಲಿ ಆ ಒಂದು ಯಾವ ಜಾಗ ಅನ್ನೋದನ್ನು ಐಡೆಂಟಿಫೈ ಮಾಡ್ತಾಳೆ ವಿದ್ಯಾ. Because ಆ ವಿಡಿಯೋದಲ್ಲಿ ಹಿಂದೆಗಡನೆ ಆ ಒಂದು ಡ್ರಿಂಕ್ ಶಾಪ್ನ ಹೆಸರು ಬರ್ದಿರತ್ತೆ, ಫೋನ್ ನಂಬರ್ ಕೂಡ ಬರ್ದಿರತ್ತೆ. ಅದನ್ನ ಭದ್ರಂಗೆ ವಾಟ್ಸಪ್ ಮಾಡಿರ್ತಾಳೆ. ಹಾಗಾಗಿ ಭದ್ರ ಜಾಗನ ಹುಡ್ಕೊಂಡು ಹೋಗಿರ್ತಾರೆ. ಈ ಕಡೆ ವಿಶ್ವ ಕೇಕೆ ಹಾಕಿ ನನ್ನನ್ನೇ ಟ್ರ್ಯಾಪ್ ಮಾಡೋಕೆ ನೋಡಿದ್ರು, ಆದರೆ ಅವರನ್ನೇ ಅದರಲ್ಲಿ ಸಿಕ್ಸಾಕಿಸ್ದೆ ಅಂತ ಹೇಳಿ ನಗ್ತಾ ತನ್ನ ಮೆರೀತಿದ್ದಾಗ ತನ್ನ ಒಂದು ಅಬ್ಬರವನ್ನ ಆ ಒಂದು ಟೈಮ್ಗೆ ಭದ್ರ ಅಲ್ಲಿ ಹೋಗ್ತಾರೆ. ಭದ್ರನನ್ನ ನೋಡದೆ ಹೆದರ್ಕೊಂಡ್ಬಿಡ್ತಾನೆ ಆತ. ಏನು ಮೆರೀತಾ ಇದ್ಯಾ, ನಡಿ ಅಂತ ಹೇಳಿ ಹೊಡೆದು ಬಡ್ದು ಅಲ್ಲಿಂದ ಭದ್ರ ಮತ್ತೆ ಕ್ವಾಟ್ಲಿ ಇಬ್ರು ಕೂಡ ಮನೆಗೆ ವಿಶ್ವನ ಕರ್ಕೊಂಡು ಬಂದಿದ್ದಾರೆ. ಇತ್ತ ಕಡೆ ಸುಭಾಷ, ದೊಡ್ಡಪ್ಪ ಯಾವುದೇ ಕಾರಣಕ್ಕೆ ಇವನ್ ಮಾತನ್ನ ನಂಬೇಡಿ, ಖಂಡಿತ ಇವನು ನನ್ನನ್ನ ಸಿಕ್ಸಾಕಿಸ್ಬೇಕು ಅಂತ ಸುಳ್ಳು ಹೇಳ್ತಾನೆ, ಅದು ಇದು ಅಂತ ಅಂತ ಸುಭಾಷ್ ಹೇಳ್ತಾ ಇದ್ದಾಗ ಈ ಕಡೆ ಭದ್ರ ಅವ್ನು ನಿನ್ ವಿರುದ್ಧವಾಗಿ ಮಾತಾಡ್ತಾನೆ ಅಂತ ನೀನು ಹೇಗೆ ಅನ್ಕೋತಿದ್ಯಾ ಸುಭಾಷ ಅಂತ ಹೇಳಿ ಭದ್ರ ಹೇಳ್ತಾರೆ. ನಂತರ ಹೇಳು ಏನಾಯ್ತು ಅಂತ ಹೇಳಿ ಶಿವರಾಮೇಗೌಡರು ಆತನನ್ನ ಪ್ರಶ್ನೆ ಮಾಡ್ತಾರೆ. ನಿಜಕ್ಕೂ ಇದರಲ್ಲಿ ಚಂಪಾ ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ, ಈ ರೀತಿಯಲ್ಲಿ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೆ ಸುಭಾಷ ನನಗೆ. ಅವಳ ಜೊತೆ ಸಂಬಂಧ ಇದೆ ಅಂತ ಬಿಂಬಿಸಿ ಆಕೆಯನ್ನ ತನ್ನ ಬದುಕಿಂದ ದೂರ ತಳ್ಳಬೇಕು ಅಂತ ಹೇಳಿ ಆತ ನನಗೆ ಹೇಳ್ಕೊಟ್ಟ. ಅದೇ ಕಾರಣಕ್ಕೆ ನನಗೆ ಅವನು ದುಡ್ಡು ಕೂಡ ಕೊಟ್ಟಿದ್ದಾನೆ ಅಂತ ಹೇಳ್ತಿದ್ದಾರೆ ಇಲ್ಲಿ ವಿಶ್ವ. ಆದ್ರೆ ಇಲ್ಲಿ ಸುಭಾಷ್ ಮಾತ್ರ ಸುಳ್ಳು ಹೇಳ್ತಿದ್ದಾನೆ ಅವನು ಅಂತ ಹೇಳ್ತಾರೆ. ಈಶ್ವರಿ ಕೂಡ ಅದಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ಅದಕ್ಕೆಲ್ಲ ಸಾಕ್ಷಿ ಇದೆ, ಅವನು ಯಾಕೆ ನನಗೆ ದುಡ್ಡು ಕೊಡ್ಬೇಕಾಗಿತ್ತು, ಪ್ರತಿದಿನ ಯಾಕೆ ಅಷ್ಟು ಬಾರಿ ನನಗೆ ಕಾಲ್ ಮಾಡಬೇಕಾಗಿತ್ತು ಅಂತ ಹೇಳಿ ಸಾಕ್ಷಿ ಸಮೇತ ಸುಭಾಷನ ಬಂಡವಾಳವನ್ನ ವಿಶ್ವ ಬಿಚ್ಚಿಡ್ತಾರೆ. ತದನಂತರ ಇಲ್ಲಿ ಸುಭಾಷ್ನ ಹಿಗ್ಗಾಮುಗ್ಗ ಬಾರಿಸ್ಬಿಡ್ತಾರೆ ಗೋವಿಂದೇಗೌಡರು. ಜೊತೆಗೆ ಈ ಕಡೆ ವಿಶ್ವನನ್ನ ಇನ್ನು ಮುಂದೆ ಯಾವ್ದಾದ್ರು ಹೆಣ್ಮಕ್ಳು ವಿಷಯದಲ್ಲಿ ಈ ರೀತಿ ಆಟ ಆಡಿದ್ರೆ ಖಂಡಿತ ನಿನ್ನನ್ನ ಸುಮ್ಮನೆ ಬಿಡುವುದಿಲ್ಲ ಅಂತ ಭದ್ರ ಹೇಳಿ ಹಿಗ್ಗಾಮುಗ್ಗ ಬಾರಿಸಿ ಅಲ್ಲಿಂದ ಒದ್ದು ಕಳಿಸ್ತಾರೆ. ನಂತರ ನಿನ್ನಂತ ಮಗನ್ಗೆ, ಪಾಪಿ ಮಗನ್ಗೆ ಜನ್ಮ ಕೊಟ್ಬಿಟ್ನಲ್ಲ, ಎಂತ ತಪ್ಪು ಮಾಡಿದೆ ನಾನು, ನಿನ್ನಂತವನ್ನ ಯಾವತ್ತೂ ಮನೆಯಿಂದ ಹೊರಗಡೆ ಹಾಕ್ಬೇಕಾಗಿತ್ತು ಅಂತ ಹೇಳ್ತಾರೆ. ನಂತರ ಇಲ್ಲಿ ಈಶ್ವರಿ ಏನ್ ಸಾಯಿಸ್ಬಿಡ್ಬೇಕು ಅಂತಿದ್ರ ಅಂತ ಹೇಳಿ ಸಪೋರ್ಟ್ ಮಾಡಿ ಬಂದು ನಿಂತು ಮಾತನಾಡ್ತಾರೆ. ಮಗನ್ಗೆ ಹೊಡೆಯೋದಕ್ಕೆ ಬಿಡುವುದಿಲ್ಲ, ನಿನ್ನಿಂದಾನೇ ಇವನು ಇಷ್ಟೆಲ್ಲ ಹೆಚ್ಕೊಂಡಿರೋದು, ಪ್ರತಿ ಬಾರಿ ತಪ್ಪು ಮಾಡಿದಾಗ ಅವನಿಗೆ ಸಪೋರ್ಟ್ ಮಾಡ್ತಾನೆ ಬಂದ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಆ ಕಡೆ ಶಿವರಾಮೇಗೌಡ್ರ ಹತ್ರ ಈಶ್ವರಿ ಅವ್ರು ಬಂದಿದ್ದೆ, ಇಲ್ಲ ಇದೆಲ್ಲವೂ ಕೂಡ ಪಿತೂರಿ, ನನ್ನ ಮಗ ತಪ್ಪು ಮಾಡಿಲ್ಲ ಅಂದಾಗ, ನೋಡು ಈಶ್ವರಿ ಇದೆಲ್ಲ ಆಗ್ತಿರೋದೇ ನಿನ್ನಿಂದ, ಪ್ರತಿ ಬಾರಿ ಮಗ ತಪ್ಪು ಮಾಡಿದಾಗ್ಲೂ ಕೂಡ ಮಗ ತಪ್ಪು ಮಾಡಿದಾನೆ, ಅವನನ್ನ ಬುದ್ಧಿ ಕಲಿಸ್ಬೇಕು ಅನ್ನೋದು ಬಿಟ್ಟು ಅವನಿಗೆ ಸಪೋರ್ಟ್ ಮಾಡ್ಕೊಂಡೇ ಬರ್ತಾ ಇದೆಯಾ. ನಿಜ ಹೇಳಬೇಕು ಅಂದ್ರೆ ಚಂಪಾ ಎಂತವಳು, ನಮ್ಮ ಮುಂದೆನೆ ಬೆಳೆದಂತ ಹುಡುಗಿ, ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ, ನನಗೆ ಗೊತ್ತಿತ್ತು, ಆದ್ರೂ ಕೂಡ ಸಾಕ್ಷಿ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಸುಮ್ಮನೆ ಇರಬೇಕಾಯ್ತು. ಇನ್ನು ಮುಂದೆ ಈ ಸುಭಾಷ್ ನಮ್ಮ ಮನೆಯಲ್ಲಿ ಇರಬಾರ್ದು, ಇನ್ನು ಮುಂದೆ ಇಂಥದ್ದೇ ರಿಪೀಟ್ ಆದ್ರೆ ಊರಲ್ಲೆಲ್ಲ ಅವನು ಭಿಕ್ಷೆ ಇಟ್ಕೊಂಡು ಬೇಡಬೇಕು ಅಂತ ಪರಿಸ್ಥಿತಿಗೆ ದಬ್ಬ ಬಿಡ್ತೀನಿ ಅವನ್ನ ಅಂತ ಹೇಳಿ ಸುಭಾಷ್ನನ್ನ ಮನೆಯಿಂದ ಹೊರಗಡೆ ಹಾಕ್ಲಿಕ್ಕೆ ಹೇಳಿ ಶಿವರಾಮೇಗೌಡರು ಅಲ್ಲಿಂದ ಹೋಗ್ಬೇಕಿದ್ರೆ ಚಂಪಾ ಕಾಲನ್ನ ಇಟ್ಕೊಂಡ್ಬಿಡ್ತಾಳೆ. ಅಯ್ಯೋ ನನ್ನನ್ನೇ ಕ್ಷಮಿಸ್ಬೇಡಮ್ಮ, ನೀನು ಏನು ಅನ್ನೋದು ನನಗೆ ಗೊತ್ತಿತ್ತು ಅಂತ ಶಿವರಾಮೇಗೌಡರು ಹೇಳ್ತಾರೆ. ನಂತರ ಇಲ್ಲಿ ವಿದ್ಯಾನ ನೋಡಮ್ಮ, ನಿಜಕ್ಕೂ ಒಂದು ಹೆಣ್ಣುಮಗಳು ಜೀವನ ಜೀವ ಎರಡೂ ಕೂಡ ಹಾಳಾಗ್ತಿತ್ತು, ನೀನು ಅವಳ ಪರವಾಗಿ ನಿಂತ, ನಿಜಕ್ಕೂ ನಿನಗೆ ಇಂಥ ಒಂದು ಧೈರ್ಯ ಬಂದಿರೋದು ಹೆಣ್ಮಕ್ಳಿಗೆ, ಇಂಥ ಧೈರ್ಯ ಇರೋದು ಒಳ್ಳೇದು ಅಂತ ಹೇಳಿ ವಿದ್ಯಾಳನ್ನ ಪ್ರಶಂಸಿಸಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸುಭಾಷನ ಕೆನ್ನೆಗೆ ಬಾರಿಸಿದ್ದೆ ಈಶ್ವರಿಯವರು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಚಂಪಾ ನಿನ್ನನ್ನ ಬಿಟ್ಟು ಹೋಗೋದಿಲ್ಲ, ಅವಳೇ ನಿನ್ನ ಹೆಂಡತಿ ಜನ್ಮದಲ್ಲಿ ಅಂತ ಬರ್ಕೊಂಬಿಡು, ಯಾವುದೇ ಕಾರಣಕ್ಕೂ ಅದನ್ನ ನಾನು ಬದಲಾಯಿಸೋಕ್ಕಾಗಲ್ಲ ಅಂತ ಹೇಳಿ ಹೇಳ್ಬಿಡ್ತಾರೆ. ನನ್ನ ಕಣ್ಮುಂದೆ ಕಾಣಿಸ್ಕೋಬೇಡ, ಯಾವಾಗಲೂ ಇದೇ ಎಡವಟ್ಟು ಮಾಡೋದು ನೀನು ಅಂತ ಹೇಳ್ತಾರೆ. ಆಗ ಸುಭಾಷ್, ನಾನು ಏನು ಮಾಡ್ದೆ ಅವ, ಖಂಡಿತ ನಾನು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ದೆ, ಅವನ ಹೊರಗಡೆ ಹೋಗಬೇಡ ಅಂತಿದ್ದೆ, ಬಟ್ ಬಾರ್ಗೆ ಹೋಗಿ ಕುತ್ಕೊಂಡ, ಹಾಗಾಗಿ ಸಿಕ್ಬಿದ್ದ ಅಂತಿದ್ದಾಗ ಈಶ್ವರಿಯವರು ಕೆಂಡಾಮಂಡಲ ಹಾಕ್ತಾರೆ. ನಂತರ ಸುಭಾಷ್ ಹೋಗ್ತಿದ್ದಾಗೇನೆ ಇದಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ಟ, ಆ ಮೂರಡಿ ಬಂದರೆ ಏನಾಗತ್ತೆ ಅಂತ ಅಂದ್ಕೊಂಡು ಅಸಡ್ಡೆ ಮಾಡ್ದೆ, ಆದರೆ ಇವತ್ತು ಅದೇ ನನಗೆ ಮೆತ್ತಾಗ್ಬಿಟ್ಟದ. ಅವಳು ನನ್ನ ಮಗನ ಮನೆಯಿಂದ ಹೊರಗಡೆ ದಬ್ಸಿದ್ಲಲ್ವ, ಅವಳ ಮಗನ ಪ್ರಪಂಚದಿಂದಾನೇ ಹೊರಗಡೆ ಕಳಿಸ್ಬಿಡ್ತೀನಿ, ನನ್ನ ನೋವು ಏನಾಗಿದೆಯೋ ಅದಕ್ಕೆ 100 ಪಟ್ಟು ನೋವನ್ನು ಅವಳಿಗೆ ಕೊಡ್ತೀನಿ ಅಂತ ಈಶ್ವರಿ ಹೇಳ್ಕೊತಾರ. ತದನಂತರ ಇದ್ದ ಕಡೆ ವಿದ್ಯಾ ಬಳಿಗೆ ಚಂಪಾ ಬಂದು, ನೀನೇ ಅಕ್ಕ ನನಗೆ ನನ್ನ ಪಾಲಿನ ದೇವರು ಅಂತ ಹೇಳ್ತಿದ್ರೆ ಅದರಲ್ಲಿ ಏನಿದೆ, ಆ ರೀತಿ ಎಲ್ಲ ಮಾತಾಡ್ಬೇಡ, ನೀನು ನನಗೆ ತಂಗಿ ಥರ, ಖಂಡಿತವಾ ಆ ತಂಗಿ ಪ್ರೀತಿಯನ್ನು ಕೊಟ್ಟಿದ್ದೆ, ಕಷ್ಟ ಸುಖದಲ್ಲಿ ಜೊತೆಯಾಗಿ ನಿಂತಿದ್ಯಾ ಅಂತ ವಿದ್ಯಾ ಚಂಪಾಳನ್ನ ಅಪ್ರಿಷಿಯೇಟ್ ಮಾಡ್ತಾರೆ. ತದನಂತರ ಇದ್ದ ಕಡೆ ಭದ್ರಾ ಮತ್ತೆ ವಿದ್ಯಾ ಒಂದಾಗಬೇಕಾಗಿದೆ. ಬಟ್ ಅದಕ್ಕೂ ಮುನ್ನ ಇಲ್ಲಿ ಅಜ್ಜಿ ವಿದ್ಯಾ ಒಂದು ಶೆಡ್ ಹತ್ರ ಬರ್ತಾರೆ. ಗುಡಿಸ್ಲ ಹತ್ರ ಬಂದದ್ದೇ ಇಲ್ಲಿ ವಿದ್ಯಾ ಅಜ್ಜಿ ಹತ್ರ ಒಂದು ರಿಕ್ವೆಸ್ಟ್ ಹೇಳ್ಕೊತಿದ್ದಾಳೆ. ಅವತ್ತು ನೀವು ನನ್ನನ್ನು ಏನಾದರೂ ನಿಂಗೆ ಬೇಕು ಅಂದರೆ ಕೇಳು ಅಂತ ಹೇಳಿದ್ರೆ, ಬಟ್ ನಾನು ಅವತ್ತು ನನಗೆ ಯಾವಾಗ ಬೇಕೋ ಅವಾಗ ಕೇಳ್ತೀನಿ ಅಂತ ಹೇಳಿದೆ, ಬಟ್ ಇವತ್ತು ಆ ದಿನ ಬಂದಿದೆ, ನಾನು ಕೇಳಿದನ್ನು ನಡ್ಸ್ಕೊಡ್ತೀರಾ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದಾಳೆ. ಇತ್ತ ಕಡೆ ಅಜ್ಜಿ ಏನು ಅಂತ ಕೇಳ್ತಿದ್ದಾಗೆ, ನನಗೆ ನಾಳೆ ಎಕ್ಸಾಮ್ ಇದೆ, ನೀವು ನನ್ನನ್ನು ಕರ್ಕೊಂಡು ಹೋಗ್ತೀರಾ ಪ್ಲೀಸ್, ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ, ಮನಸ್ಫೂರ್ತಿಯಾಗಿ ನನ್ನನ್ನು ಕರ್ಕೊಂಡು ಹೋಗಿ ಅಂತ ಹೇಳಿ ವಿದ್ಯಾ ರಿಕ್ವೆಸ್ಟ್ ಮಾಡ್ಕೋತಾಳೆ. ಹಾಗಿದ್ರೆ ಮುಂದೆನಾಗತ್ತೆ, ಮುಂದಿನ ವಿಡಿಯೋ ನೋಡಿ.